ಮುರುಡೇಶ್ವರ ಕಡಲತಡಿಯಲ್ಲಿ Samudra Ganga Aarti ವೈಭವ. ಈ Samudra Ganga Aarti ನಮ್ಮ ಸಂಸ್ಕೃತಿಯ ಜೀವಂತ ರೂಪಕ, ಸಚಿವ ಮಾಂಕಾಳು ವೈದ್ಯ ಹೇಳಿಕೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಮುರುಡೇಶ್ವರ ಕಡಲತಡಿ ಸಮುದ್ರ ತೀರದಲ್ಲಿ ಸೋಮವಾರ ಸಂಜೆ ಆಯೋಜಿಸಲಾಗಿದ್ದ Samudra Ganga Aarti ಭಕ್ತಿ, ಸಂಸ್ಕೃತಿ ಮತ್ತು ವೈಭವದ ಸೌಂದರ್ಯವನ್ನು ಏಕಕಾಲದಲ್ಲಿ ತೋರಿಸಿತು. ಈ ಆರತಿ ಕಾರ್ಯಕ್ರಮದಲ್ಲಿ ರಾಜ್ಯದ ಮೀನುಗಾರಿಕಾ, ಬಂದರು ಹಾಗೂ ಒಳನಾಡು ಸಾರಿಗೆ ಇಲಾಖೆಯ ಸಚಿವರಾದ ಮಾಂಕಾಳು ವೈದ್ಯ ಅವರು ಪ್ರಮುಖ ಅತಿಥಿಯಾಗಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗನ್ನು ನೀಡಿದರು. ಸಂಜೆ ಆರು ಗಂಟೆಗೆ ಆರಂಭವಾದ ಆರತಿ ದೀಪ, ಧೂಪ, ಗಂಟೆ ನಾದಗಳ ಮಧ್ಯೆ ಪೂಜಾರಿಗಳಿಂದ ನಡೆದ ಸಾಂಪ್ರದಾಯಿಕ ವಿಧಿ ವಿಧಾನಗಳು ಸಮುದ್ರ ತೀರದಲ್ಲಿ ಭಕ್ತರ ಮನಸ್ಸನ್ನು ಆವರಿಸಿತ್ತು. ಭಕ್ತರು ಹಾಗೂ ಪ್ರವಾಸಿಗರಿಂದ ಈ ಸ್ಥಳ ತುಂಬಿ ತುಳುಕುತ್ತಿತ್ತು. ಈ ಸಂದರ್ಭದಲ್ಲಿ ಸಚಿವ ಮಾಂಕಾಳು ವೈದ್ಯರು ಮಾತನಾಡಿ, ಸಮುದ್ರ ತೀರದಲ್ಲಿ ನಡೆಯುತ್ತಿರುವ ಈ ಗಂಗಾ ಆರತಿ ನಮ್ಮ ಸಂಸ್ಕೃತಿಯ ಜೀವಂತ ರೂಪವಾಗಿದೆ. ಇದು ಭಕ್ತಿ ಮತ್ತು ಪ್ರಕೃತಿಯ ಸಂಧಾನದ ಸಂಕೇತ ಆಗಿರುತ್ತದೆ. ಈ ಕಡಲ ತಡಿ ಪ್ರದೇಶದ ಅಭಿವೃದ್ಧಿ, ಪ್ರವಾಸೋದ್ಯಮ ಪ್ರೋತ್ಸಾಹ ಹಾಗೂ ಸೌಕರ್ಯ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಗಂಗಾ ಆರತಿಯ ಸಂದರ್ಭದಲ್ಲಿ ಸಚಿವರ ಪುತ್ರಿ ಬೀನಾ ವೈದ್ಯ ಹಾಗೂ ಸಚಿವರ ಧರ್ಮಪತ್ನಿ ಪುಷ್ಪಲತಾ ವೈದ್ಯ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು, ಧಾರ್ಮಿಕ ಮುಖಂಡರುಗಳು ಹಾಗೂ ವಿವಿಧ ಸಂಸ್ಥೆಯ ಸದಸ್ಯರು ಭಾಗವಹಿಸಿ ಆರತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Karaavali Samaachaara news bureau.